ಇಷ್ಟು ವರ್ಷ ಒಂದು ಕೃಷಿ ಮೇಳ ಈ ಥರ ಕಾರ್ಯಕ್ರಮದಲ್ಲಿ ಮಾಡಿರಲಿಲ್ಲ, ಈ ವರ್ಷ ಸ್ಪೆಷಲ್ ಆಗಿ ಮಾಡ್ಬೇಕಂತ ಯಾವ ಥರ ನಿಮ್ಮ ಕಾನ್ಸೆಪ್ಟ್ ಬಂತಿದೆ?
ಮಾಡಿರಲಿ ಸರ್. ಸರ್, ನಮ್ಮ ಪರಮ ಪೂಜ್ಯರನ್ನ ನಾವು ಆಧುನಿಕ ಭಗೀರಥ ಅಂತ ಕರಿತೀವಿ. ಮತ್ತು ಅವಳಿ ನಗರ ಚಿತ್ರದುರ್ಗ, ದಾವಣಗೆರೆ ಎರಡೂ ಜಿಲ್ಲೆಯ ಕೃಷಿ ಇಲಾಖೆ, ಹಾರ್ಟಿಕಲ್ಚರು, ಅಗ್ರಿಕಲ್ಚರ್ ಆಫೀಸು ಎಲ್ಲರೂ ಕೂಡ ನಮಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಅಜ್ಜ ಹಾಕಿದ ಆಲದ ಮರ ಅನ್ನಂಗೆ ಬರೀ ಅದೊಂದೇ ಕ್ರಾಪ್ ಬೆಳಿಬಾರ್ದು.
ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಾ ಇದ್ರೆ ಇವತ್ತು ತರಳಬಾಳು ಹುಣ್ಣಿಮೆ ಮಹೋತ್ಸವ 2025 ಭರಮಸಾಗರದ್ದು ತುಂಬಾ ಅದ್ಭುತವಾಗಿ ಎಲ್ಲ ಒಂದು ಪ್ರಿಪ್ರೇಷನ್ ನಡೀತಾ ಇದೆ. ಎಲ್ಲ ಒಂದು ಪ್ರಿಪ್ರೇಷನ್ ತುಂಬ ಅದ್ಧೂರಿಯಾಗಿ ತುಂಬ ಗ್ರ್ಯಾಂಡಾಗಿ ಎಲ್ಲ ನಡೀತಾ ಇದೆ. ಇನ್ನೇನು 2 ದಿನ ಮಾತ್ರ ಅಷ್ಟೇ ಬಾಕಿ ಇರೋದು. ಅದ್ಭುತವಾದಂಥ ಹಬ್ಬನ ನೋಡಲಿಕ್ಕೆ ನೀವು 2 ದಿನ ಕಾದರೆ ಸಾಕು. ಮಂಗಳವಾರ ಈ ಒಂದು ಹಬ್ಬ ನಡೆಯುತ್ತೆ ತರಳಬಾಳು ಹುಣ್ಣಿಮೆ ಮಹೋತ್ಸವದ 76ನೇ ಒಂದು ತರಳಬಾಳು ಹುಣ್ಣಿಮೆ ಮಹೋತ್ಸವನ ನೀವೊಂದು ಪ್ರಿಪ್ರೇಷನ್ನ ಇಲ್ಲಿ ನೋಡ್ತಾ ಇದ್ರೆ ಬನ್ನಿ ಎಲ್ಲ ಒಂದು ಡೀಟೇಲ್ ಆಗಿ ನೋಡ್ಕೊಂಬಂದ್ಬಿಡೋಣ. ನೋಡ್ತಿದ್ರಲ್ಲ ನೀವು ತರಳಬಾಳು ಹುಣ್ಣಿಮೆ ಮಹೋತ್ಸವದ ಒಂದು ಮಹಾಮಂಟಪ ರೆಡಿ ಆಗ್ತಿರೋದನ್ನ ನೀವು ನೋಡ್ತಿರ್ಬೋದು. ಆಲ್ಮೋಸ್ಟ್ ಆಗಿ ಎಲ್ಲ ಒಂದು ಫಿನಿಶಿಂಗ್ ಲೆಕ್ಕಕ್ಕೆ ಬಂದಿದೆ. 4ನೇ ತಾರೀಕು ಆಲ್ರೆಡಿ ನೀವು ವಿಡಿಯೋ ನೋಡ್ತಿರೋದು 2ನೇ ತಾರೀಕು ವಿಡಿಯೋ ನೋಡ್ತಿದ್ದೀರಾ. 3, 4 ಅಂದರೆ ಸೋಮವಾರ ಬಿಟ್ಟು ಮಂಗಳವಾರದಿಂದ ಈ ಒಂದು ಮಹೋತ್ಸವ ಅದ್ದೂರಿಯಾಗಿ ನಡೆಯುತ್ತೆ. 76ನೇ ಒಂದು ತರಳಬಾಳು ಹುಣ್ಣಿಮೆ ಮಹೋತ್ಸವ ಪ್ರತಿ ವರ್ಷವೂ ಕೂಡ ಎಲ್ಲ ಕಡೆಗೂ ಒಂದು ತರಳಬಾಳು ಹುಣ್ಣಿಮೆ ಮಹೋತ್ಸವ ನಡೆಯುತ್ತೆ. ಲಾಸ್ಟ್ ಟೈಮ್ ಈಗ ಒಂದು 9-10 ವರ್ಷದ ಮೇಲೆ ಅನಿಸುತ್ತೆ ದಾವಣಗೆರೆಯಲ್ಲಿ ನಡೆದು. ಅದು ನಡೆದ ಮೇಲೆ ತುಂಬ ವರ್ಷ ಬೇರೆ ಬೇರೆ ಕಡೆ ಎಲ್ಲ ನಡೆಯುತ್ತೆ. ಜಗಳೂರಾಗಿರ್ಬೋದು, ಬೇಲೂರಾಗಿರ್ಬೋದು, ಈಗ ಬಂದು ಭರಮಸಾಗರದಲ್ಲಿ ನಡೀತಾ ಇದೆ. ಈ ಒಂದು ಎಲ್ಲ ಇನ್ಫಾರ್ಮೇಷನ್ನ ಇಲ್ಲಿರ್ತಕ್ಕಂಥ ಹಿರಿಯರ ಹತ್ರ ಕೇಳೋಣ, ಅವ್ರಿಗೆ ತುಂಬಾ ಒಂದು ಇನ್ಫಾರ್ಮೇಷನ್ ಗೊತ್ತಿರುತ್ತೆ, ಹಾಗಾಗಿ ಅವ್ರ ಹತ್ರ ಕೇಳೋಣ, ಬನ್ನಿ ಹೋಗೋಣ. ನಮಸ್ತೆ ಸರ್, ನಿಮ್ಮ ಒಂದು ಪರಿಚಯ ಮಾಡಿಕೊಡಿ ಸರ್ ನಮಗೆ.
ಸರ್ ನಮಸ್ತೆ.
ಈ ಒಂದು ತರಳಬಾಳು ಹುಣ್ಣಿಮೆ ಮಹೋತ್ಸವ ಯಾವ ರೀತಿ ನಡೆಯುತ್ತೆ, ಎಷ್ಟು ದಿನಗಳ ಕಾಲ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ.
ಸರ್, ನನ್ನ ಹೆಸರು ಅರುಣ್ ಕುಮಾರ್ ಅಂತೇಳಿ, ಕೋಡಿರಂಗವನಹಳ್ಳಿ ಶ್ರೀಮಠದ ಸದ್ಭಕ್ತರು. ಸರ್, ಇದು ತರಳಬಾಳು ಹುಣ್ಣಿಮೆ ಮಹೋತ್ಸವ ಬಂದ್ಬಿಟ್ಟು ನಮ್ಮದು ಶ್ರೀ ಮರುಜ್ಜೈನಿ ಸದ್ಧರ್ಮ ಸಿಂಹಾಸನಾಧೀಶ ಶ್ರೀ ತರಳಬಾಳು ಜಗದ್ಗುರು ಬೃಹನ್ಮಠ sirigeri ವತಿಯಿಂದ ಪ್ರತಿ ವರ್ಷ ಹುಣ್ಣಿಮೆ ದಿನದಂದು 9 ದಿನಗಳ ಕಾಲ ನಡೆಯುತ್ತದೆ. ಈಗ 2 ವರ್ಷದ ಹಿಂದೆ ವಿಜಯನಗರ ಜಿಲ್ಲೆ ಕೊಟ್ಟೂರಿನಲ್ಲಿ ನಡೆದಿತ್ತು. ಅದಾದ ನಂತರ ಪರಮಪೂಜ್ಯ ಶ್ರೀಗಳು ಭರಮಸಾಗರದಲ್ಲಿ ಹುಣ್ಣಿಮೆಯನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ತಮ್ಮ ಎಲ್ಲ ಸದ್ಭಕ್ತರಿಗೆ ತಿಳಿಸಿದರು. ಇದರ ಉದ್ದೇಶ ಮೂಲಂದರೆ ಎಲ್ಲ ಸರ್ವ ಜನಾಂಗವನ್ನು ಸೇರಿಬಿಟ್ಟು ಎಲ್ಲರಿಗೂ ಧಾರ್ಮಿಕ ಕ್ರಾಂತಿ, ಅಕ್ಷರ ಮತ್ತು ಜ್ಞಾನ, ಸಾಂಸ್ಕೃತಿಕ ಕಲೆ ಬಗ್ಗೆ ಅರಿವು ಮೂಡಿಸೋದು. ಭರಮಸಾಗರದಲ್ಲಿ ಮಾಡ್ತಕ್ಕಂಥ ಮೂಲ ಉದ್ದೇಶ ಏನಂದರೆ ಭಾರತದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪರಮಪೂಜ್ಯ ಶ್ರೀಗಳು ಮಾಡಿರ್ತಕ್ಕಂತಹ ಭರಮಸಾಗರ ಏತ ನೀರಾವರಿ ಯೋಜನೆ, ಈ ಯೋಜನೆಯ ಮೂಲಕ ಸುಮಾರು 56 ಕಿಲೋಮೀಟರ್ ದೂರದಿಂದ ಭರಮಸಾಗರ ಕೆರೆಗೆ ಒಂದೇ ಸಾರಿ ಕೆರೆ ನೀರನ್ನು ತುಂಬಿಸ್ಬಿಟ್ಟು ಈ ಕೆರೆಯಿಂದ ಸುತ್ತಲಿನ 48 ಕೆರೆಗಳಿಗೆ ನೀರನ್ನು ಪಂಪ್ ಮಾಡಲಾಗ್ತಿದೆ. ಈ ಒಂದು ಏತ ನೀರಾವರಿ ಯೋಜನೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಪ್ರಸಿದ್ಧವಾದಂತಹ ಏತ ನೀರಾವರಿ ಯೋಜನೆ. ಇದಲ್ಲದೆ ಪಕ್ಕದ ಜಗಳೂರು ತಾಲೂಕಿನಲ್ಲೂ ಕೂಡ 57 ಕೆರೆಗಳ ಏತ ನೀರಾವರಿ ಯೋಜನೆಯನ್ನು ಜಾರಿಗೊಳಿಸಿದರು. ಅದು ಕೂಡ ಅಭೂತಪೂರ್ವಕವಾಗಿ ಯಶಸ್ವಿಯಾಗಿದೆ. ಮೊಟ್ಟ ಮೊದಲನೇದಾದ ಏತ ನೀರಾವರಿ ಯೋಜನೆ ಭರಮಸಾಗರದಲ್ಲಿ ಇಂಪ್ಲಿಮೆಂಟೇಷನ್ ಮಾಡಿ ಅದು ಸಕ್ಸಸ್ ಆಗಿರೋದ್ರು. ಅದರ ನೆನಪಿಗೋಸ್ಕರ ಪರಮ ಪೂಜ್ಯರು ಇಲ್ಲಿ ಒಂದು ತರಳಬಾಳು ಹುಣ್ಣಿಮೆಯನ್ನು ಮಾಡಬೇಕು ಅಂತಂದೇಳಿ ದೂರದೃಷ್ಟಿ ಇಟ್ಕೊಂಡು ಈ ಬಾರಿ 2025ರ ಫೆಬ್ರವರಿ 4ರಿಂದ ಫೆಬ್ರವರಿ 12ರವರೆಗೆ ಈ ಸ್ಥಳದಲ್ಲಿ ಮಾಡ್ತಾ ಇದ್ದಾರೆ. ಇದರಲ್ಲಿ ಇನ್ನೊಂದು ಈ ಸಾಲಿನ ಒಂದು ವಿಶಿಷ್ಟ ಏನಪ್ಪ ಅಂದರೆ, ಇಲ್ಲಿ ನಮ್ಮಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಕೃಷಿ ಮೇಳ ನಡೀತಾ ಇದೆ. ಮೊಟ್ಟ ಮೊದಲನೇ ಬಾರಿಗೆ ನಮ್ಮ
ಸರ್, ಅದು ಖಾಲಿ ಟೆಂಟು ಕೃಷಿ ಮೇಳ.
ಕೃಷಿ ಮೇಳ ನಡೀತಾ ಇರೋದು.
Wow, okay sir.
ಇದು ಮೊಟ್ಟ ಮೊದಲನೇ ಬಾರಿಗೆ ನಾವು ನಮ್ಮ ತರಳಬಾಳು ಹುಣ್ಣಿಮೆ ಮಹೋತ್ಸವದಲ್ಲಿ ಆಯೋಜನೆ ಮಾಡಿದ್ದೀವಿ. ಪ್ರತಿ ವರ್ಷದಂತೆ ಇನ್ನು ಮುಂದೆ ನಮ್ಮ ರೈತರಿಗೆ, ನಮ್ಮ ಕೃಷಿಕರಿಗೆ ಉಪಯೋಗ ಆಗೋ ರೀತಿ ಮುಂದೆ ನಡೀತಕ್ಕಂತಹ ಎಲ್ಲ ತರಳಬಾಳು ಹುಣ್ಣಿಮೆಯಲ್ಲೂ ಕೂಡ ನಾವು ಈ ಒಂದು ಕೃಷಿ ಮೇಳವನ್ನು ಆಯೋಜನೆ ಮಾಡ್ತೀವಿ.
ಅಂದರೆ ಈ ವರ್ಷ ಅಷ್ಟೇ ಅಲ್ಲ, ಪ್ರತಿ ವರ್ಷನೂ ಕೂಡ ಮಾಡ್ತಾಯಿದ್ರು ಸರ್?
ಇನ್ನು ಮುಂದೆ ಪ್ರತಿ ವರ್ಷ ಆಯೋಜನೆ ಮಾಡ್ತೀವಿ, ಹೊಸದಾಗಿ ಇಂಪ್ಲಿಮೆಂಟೇಷನ್ ಆಗಿರೋದು.
ಹಾಂ ಹಾಂ,
ಆಮೇಲೆ ಪ್ರತಿ ವರ್ಷದಂತೆ ಈ ವರ್ಷ ನಾವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದೀವಿ. ಆಮೇಲೆ ಕ್ರೀಡೆಗೆ ಹೆಚ್ಚು ಒತ್ತು ಕೊಡ್ತಾ ಇದ್ದೀವಿ.
ಹೌದು ಸರ್, ನಾನು ನೋಡಿದೆ ಖೋಖೋ ಅಲ್ಲ ಸರ್ ಅದು?
ಸರ್, ಖೋಖೋ ನಡೀತಾ ಇದೆ. ಇಲ್ಲಿ ಮುಂದೆ ನೋಡ್ತಾ ಇರ್ಬೋದು, ಕುಸ್ತಿ ನಡೀತಾ ಇದೆ.
ಕುಸ್ತಿ.
ಒಂದು ದಿನ ಕುಸ್ತಿ ಕಾರ್ಯಕ್ರಮ ಕೂಡ ಇದೆ.
ಹಾಂ
ಪರಮ ಪೂಜ್ಯರೇ ಖುದ್ದಾಗ್ಬಿಟ್ಟು ಈ ಮಣ್ಣನ್ನು ಕೂಡ ಕುಸ್ತಿಗೆ ತರಿಸಿರೋದು ನಾವು 3-4 ಜಾಗದಿಂದ ಮಣ್ಣನ್ನು ತರಿಸಿದ್ದೀವಿ ಈ ಕುಸ್ತಿಗೆ.
ಹಾಂ ಸರ್, ಹೌದು
ಯಾಕೆಂದರೆ ಬಂದಿರತಕ್ಕಂತಹ ಅಭ್ಯರ್ಥಿಗಳಿಗೆ ಯಾರೇ ಕುಸ್ತಿಪಟುಗಳು ಬಂದರು ಅವ್ರಿಗೆ ಏನೂ ತೊಂದರೆ ಆಗಬಾರ್ದು. ಆಮೇಲೆ ಅವರು ಯಾವುದೇ ಕುಸ್ತಿಪಟುಗಳು ಬಂದರು ಏನೂ ತೊಂದರೆ ಆಗದಂಗೆ ನಾವು ಅವ್ರಿಗೆ ಒಂದು ಕಲ್ಲು ಕೂಡ ಇಲ್ದಂಗೆ ನೀಟಾಗಿ ಮಣ್ಣನ್ನು ರೆಡಿ ಮಾಡಿಸಿ ಯಾರೂ ಕೂಡ ಅಡೆತಡೆ ಮಾಡ್ದಂಗೆ ಮಾಡಿದ್ದೀವಿ. ಇಲ್ಲಿ
ಸರ್. ಇದು ಎಷ್ಟು ದಿನ ಇರುತ್ತೆ? ಅಂದರೆ ಒಂದು ದಿನ ಎರಡು ದಿನ ಅಷ್ಟೇನಾ ಅಥವಾ ಪ್ರತಿದಿನ ಇರುತ್ತಾ ಕುಸ್ತಿದು?
ಕುಸ್ತಿ ಒಂದು ದಿನ ಮಾಡ್ತೀವಿ ಸರ್. 11ನೇ ತಾರೀಕು ನಾವು ಕುಸ್ತಿ ವ್ಯವಸ್ಥೆ ಮಾಡಿದ್ದೀವಿ.
11ನೇ ತಾರೀಕು ಇದೆ.
ಈ ವರ್ಷ ಏನಾಗಿದೆ ಅಂದರೆ, ತರಳಬಾಳು ಹುಣ್ಣಿಮೆ ಮಹೋತ್ಸವದಲ್ಲಿ ಸುತ್ತಮುತ್ತಲಿನ ಜಗಳೂರು ತಾಲೂಕಾಗಿರ್ಬೋದು, ಹರಪನಹಳ್ಳಿ ತಾಲೂಕಾಗಿರ್ಬೋದು, ದಾವಣಗೆರೆ ತಾಲೂಕಾಗಿರ್ಬೋದು, ಸುತ್ತಮುತ್ತಲಿನ ನಮ್ಮ ಸರೌಂಡಿಂಗ್ ಏನು ಎಲ್ಲ ತಾಲೂಕಿನಲ್ಲಿರೋ ಯಾವುದೇ ಪುರುಷರಿರಲಿ, ಮಹಿಳೆಯರಿರಲಿ, ವಿದ್ಯಾರ್ಥಿಗಳಿರಲಿ, ಎಲ್ರಿಗೂ ಕೂಡ ನಾವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಕ್ರೀಡಾ ಚಟುವಟಿಕೆಗಳನ್ನು ನಡೆಸ್ತೀವಿ. ಆ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಮತ್ತು ಕ್ರೀಡಾ ಕಾರ್ಯಕ್ರಮಗಳಲ್ಲಿ ಜಯಶೀಲರಾದಂಥವ್ರಿಗೆ ಇದೇ ವೇದಿಕೆ ಮೇಲೆ ಅವತ್ತಿನ ದಿನವೇ ಪರಮ ಪೂಜ್ಯರಿಂದ ಆಶೀರ್ವಾದ ಮತ್ತು ಬಹುಮಾನ ವಿತರಣೆ ಕಾರ್ಯಕ್ರಮವನ್ನು ಅವತ್ತೇ ಮಾಡ್ತಾಯಿದ್ವಿ.
ಅವತ್ತಿನ ದಿನ ಅವತ್ತಿಗೆ ಆಗುತ್ತೆ ಸರ್.
ಅವತ್ತಿನ ದಿನವೇ ಮಾಡ್ತಾಯಿದ್ವಿ. ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಈ ವರ್ಷ 2025ರ ತರಳಬಾಳು ಹುಣ್ಣಿಮೆಯಲ್ಲಿ ನಾವು ಒಂದು ದಿನಕ್ಕೆ ಒಂದು ರೀತಿ ಸಬ್ಜೆಕ್ಟು. ಮೊದಲನೇ ಒಂದು ದಿನ ವಿಜ್ಞಾನ, ಒಂದು ದಿನ ಮಹಿಳೆ, ಒಂದು ದಿನ ಆರೋಗ್ಯ, ಒಂದು ದಿನ ಕಲೆ, ಒಂದು ದಿನ ನ್ಯಾಯ, ಈ ರೀತಿ ಒಂದು ಸಬ್ಜೆಕ್ಟ್ಗೆ ಒಂದು ದಿನ ಅಂತ ನಾವು ಫಿಕ್ಸ್ ಮಾಡಿದ್ವಿ.
ಓಕೆ.
ಅದರ ಮೂಲಕ ನಾವು ಧಾರ್ಮಿಕ ಸಂದೇಶವನ್ನು ಕೊಡ್ತಾ ಇದ್ದೀವಿ. ನಾಡಿನ ಈಗ ಪರಮ ಪೂಜ್ಯ ಶ್ರೀಗಳು ಈಗೇನು ಅವರು ಮೊಟ್ಟ ಮೊದಲನೇ ದಾರಿಗೆ ತಮ್ಮ ವಚನಗಳನ್ನು ಕಂಪ್ಯೂಟರ್ ಮೂಲಕ, ಅಂದರೆ ನಾವು ಸಾಫ್ಟ್ವೇರ್ನಲ್ಲಿ ಹೋಗ್ಬಿಟ್ಟು ವಚನಗಳು.taralabalu.in ಅಂತ ಹೊಡೆದ್ರೆ ಅವರ 22,000 ವಚನಗಳನ್ನು ಕೂಡ ಬಸವಣ್ಣವರು ಏನಿದ್ರಲ್ಲ ಪುಸ್ತಕ ಅಲ್ಲದೆ ಅಂತರ್ಜಾಲ ಮಟ್ಟದಲ್ಲಿ, ಅಂತರ್ಜಾಲದಲ್ಲೇ ನಾವು ವಚನಗಳನ್ನು ಕಲಿಬೋದು. ಅದನ್ನು ಕೂಡ ಪರಮ ಪೂಜ್ಯರು ಮಾಡೋದು ಓದ್ತಾ ಇದ್ವಲ್ಲ, ಅದನ್ನು ನಾವು ಟೆಕ್ನಾಲಜಿ ಮೂಲಕ ಈಗ ಡಿಜಿಟಲ್, ಈಗೇನು ಎಲ್ಲ ಮೊದಲೆಲ್ಲ ನಾವೆಲ್ಲ ಪುಸ್ತಕಗಳಲ್ಲಿ ವಚನ ಓದ್ತಾ ಇದ್ವಿ.
ಇಷ್ಟು ದಿನ ಪುಸ್ತಕದಲ್ಲಿ ನಾವು ಓದ್ತಾ ಇದ್ವಿ, ಅದನ್ನ ಈಗ ಟೆಕ್ನಾಲಜಿ ಮುಖಾಂತರ ಡಿಜಿಟಲಿ ತರ್ತಾ ಇದ್ದಾರೆ. ಹೌದು.
ಈಗ ತಮ್ಮ ಮೊಬೈಲ್ನಲ್ಲೇ ಹಿಡ್ಕೊಂಡು taralabalu.in, ವಚನಗಳು.taralabalu.in ಎನ್ನೋ ವೆಬ್ಸೈಟ್ನಲ್ಲಿ ನೋಡಿದಾಗ ಅಲ್ಲಿ ನಮಗೆ ಕಂಪ್ಲೀಟ್ ವಚನಗಳ ಬಗ್ಗೆ ಮಾಹಿತಿ ಸಿಗುತ್ತೆ.
ಹಾಂ ಸರ್, ಈಗ ವೆಬ್ಸೈಟ್ ಆಲ್ರೆಡಿ ಲಾಂಚ್ ಆಗಿದೆನಾ?
ವೆಬ್ಸೈಟ್ ಆಲ್ರೆಡಿ ಲಾಂಚ್ ಆಗಿದೆ.
ಹಾಂ ಹಾಂ.
ನಮ್ಮ ಶ್ರೀಮಠದ ವೆಬ್ಸೈಟಲ್ಲಿ ನಾವು ಮಾಡ್ತಕ್ಕಂಥ ಕಾರ್ಯಕ್ರಮಗಳು, ನಮ್ಮ ಮಠದ ಪ್ರತಿನಿತ್ಯದ ಅಪ್ಡೇಟ್ಗಳು ಸಿಗ್ತಾ ಇದ್ದವು.
ಹ್ಞೂ, ಸಿಗ್ತಾ ಇದ್ದಾವೆ ಸರ್.
ಡೈಲಿ ನಾವು ಅಪ್ಡೇಟ್ ಮಾಡ್ತಾ ಇರ್ತಾರೆ.
ಓಕೆ.
ಆಮೇಲೆ ನಾವು ಈಗೇನು ಮಾಡ್ತಾ ಇದ್ದೀವಲ್ಲ, ನಮ್ಮ ಮಠದವರು ಇತ್ತೀಚೆಗೆ ಒಂದು ಕಸವನ್ನು, ಇದು ಕಸದ ವಿಚಾರವಾಗಿ ಮಾತಾಡಿ, ಇಲ್ಲಿ ನಮ್ಮ ಭರಮಸಾಗರ ಒಂದು ಅಡಿಕೆಗೆ ಫೇಮಸ್ಸು.
ಹಾಂ, ಹೌದೌದು.
ಅಡಿಕೆ ಸಿಪ್ಪೆಗಳನ್ನು ಅಲ್ಲಿ ಇಲ್ಲಿ ರಸ್ತೆ ಬದಿಯಲ್ಲಿ ಹಾಕ್ತಾಯಿದ್ರು.
ಹ್ಞೂ,
ಆ ರಸ್ತೆ ಬದಿಯಲ್ಲಿ ಹಾಕ್ತಕ್ಕಂಥ ಅಡಿಕೆಯನ್ನು ತಗೊಂಡೋಗ್ಬಿಟ್ಟು ನಮ್ಮ ಶಾಂತಿವನ ಅಂತ ಇದೆ, ಪರಮ ಪೂಜ್ಯರ ಬಿಡಾರ, ಅಲ್ಲಿ ವಾಸಸ್ಥಳ, ಅಲ್ಲಿ ಒಂದು ಕೃಷಿ ಜಮೀನಿದೆ, ಅಲ್ಲೇ ಹಾಕ್ಬಿಟ್ಟು ಅಮೇರಿಕಾದಿಂದ ಬಂದಂತಹ ತಂತ್ರಜ್ಞಾನಿಗಳನ್ನು ಕರೆಸಿ ಅಡಿಕೆ ಗೊಬ್ಬರ, ಆ ವೇಸ್ಟೇಜ್ ಇತ್ತಲ್ಲ ಏನು ಸಿಪ್ಪೆ ಮೂಲಕ ಗೊಬ್ಬರವನ್ನು ಮಾಡಿ ಅದನ್ನು ರೈತರಿಗೆ ಡಿಸ್ಟ್ರಿಬ್ಯೂಟ್ ಆಗೋಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಓಕೆ ಓಕೆ. ಸಿಪ್ಪೆ ಯಾವ ಟೆಕ್ನಾಲಜಿ ಅಂತ ಹೇಳಿದ್ರಿ ಸರ್? ಅಮೇರಿಕಾದ
ಅಮೇರಿಕಾದಿಂದ ಸಂಶೋಧಕರನ್ನು ಕರೆಸಿ ಮಾಡ್ತಾ ಇದ್ದಾರೆ.
ಕರ್ಸಿ. ಸರ್, ಇದೆಲ್ಲ ಖರ್ಚು ಏನು ನಮ್ಮ ಮಠದಿಂದನೇ ಆಗುತ್ತೆ?
ನಮ್ಮ ಶ್ರೀಮಠದಿಂದನೇ ಮಾಡ್ತಾ ಇರೋದು. ಕೃಷಿ ಮೇಳ ನಡೀತಿದೆಯಲ್ಲ, ಅದಕ್ಕೆ ನಮ್ಮ ತರಳಬಾಳು ICMR ಅಂತ ಇದೆ, ಕೃಷಿ ವಿಜ್ಞಾನ ಕೇಂದ್ರ ದಾವಣಗೆರೆಯಲ್ಲಿದೆ.
ಹ್ಞೂ ಹ್ಞೂ ಹ್ಞೂ
ಆ ಕೃಷಿ ವಿಜ್ಞಾನ ಕೇಂದ್ರದಲ್ಲಿರ್ತಕ್ಕಂತಹ ಎಲ್ಲರ ಸಹಯೋಗದೊಂದಿಗೆ ನಾವು ಇಲ್ಲಿ ಕೃಷಿ ಮೇಳವನ್ನು ಆಯೋಜನೆ ಮಾಡಿದ್ವಿ. ಇದಕ್ಕೆ ಕರ್ನಾಟಕ ಸರ್ಕಾರದವ್ರ ಬೆಂಬಲ ಇದೆ. ಮತ್ತು ಅವಳಿ ನಗರ, ಚಿತ್ರದುರ್ಗ, ದಾವಣಗೆರೆ ಎರಡೂ ಜಿಲ್ಲೆಯ ಕೃಷಿ ಇಲಾಖೆ, ಹಾರ್ಟಿಕಲ್ಚರು, ಅಗ್ರಿಕಲ್ಚರ್ ಆಫೀಸು ಎಲ್ಲರೂ ಕೂಡ ನಮಗೆ ಸಪೋರ್ಟ್ ಕೊಟ್ಟಿದ್ದಾರೆ.
ಹ್ಞೂ. ಈಗ ಇಷ್ಟು ವರ್ಷ ಒಂದು ಕೃಷಿ ಮೇಳ ಒಂದು ಈ ಥರ ಕಾರ್ಯಕ್ರಮದಲ್ಲಿ ಮಾಡಿರಲಿಲ್ಲ. ಈ ವರ್ಷ ಸ್ಪೆಷಲ್ ಆಗಿ ಮಾಡ್ಬೇಕಂತ ಯಾವ ಥರ ನಿಮ್ಮ ಕಾನ್ಸೆಪ್ಟ್ ಬಂತು ಇದು?
ಮಾಡಿರಲಿ ಸರ್. ಸರ್, ನಮ್ಮ ಪರಮ ಪೂಜ್ಯರನ್ನ ನಾವು ಆಧುನಿಕ ಭಗೀರಥ ಅಂತ ಕರಿತೀವಿ.
ಓ,
ಯಾಕೆ ಅಂದರೆ ಅವರು ಒಂದು ದೂರದೃಷ್ಟಿ ಇಟ್ಕೊಂಡಿದ್ರು, ನಮ್ಮ ರೈತರು ಯಾರಿಗೂ ಕೂಡ ಬೇಡಬಾರ್ದು, ಎಲ್ಲರಿಗೂ ನಾವು ಸಮನಾಗಿ ಕೊಡಬೇಕು, ಯಾರನ್ನು ಕೈ ಎತ್ತಿ ಬೇಡಬಾರ್ದು, ಯಾವ ಸರ್ಕಾರಿ ಅಧಿಕಾರಿಗಳನ್ನೂ ಕೇಳಬಾರ್ದು, ಯಾವ ರಾಜಕಾರಣಿಗಳನ್ನು ಕೇಳಬಾರ್ದು.
ಹೌದು
ಅವ್ರು ಅದಕ್ಕೋಸ್ಕರನೇ ಅವರು ಯೋಜನೆಯನ್ನು ರೂಪಿಸ್ಕೊಂಡು 48 ಕೆರೆಗಳನ್ನು ತುಂಬಿಸುವಂತಹ ಯೋಜನೆಯನ್ನು ಅವರು ಅನುಷ್ಠಾನ ಮಾಡಿ ಅದನ್ನು ಫುಲ್ ಮುಕ್ತಾಯ ಆಗೋವರೆಗೂ ಬಿಡಲಿಲ್ಲ. ಅದರಿಂದ ಏನಾಯಿತು, ಇಲ್ಲಿರ್ತಕ್ಕಂತಹ ಸುತ್ತಮುತ್ತಲ ಗ್ರಾಮಸ್ಥರು ಈಗ 48 ಹಳ್ಳಿ ಅಂದರೆ ಒಂದು ಕೆರೆಯಿಂದ 20 ಹಳ್ಳಿ ಕಟ್ಕೊಂಡ್ರೆ ಎಷ್ಟಾಯಿತು? 48 ಎರಡಲ್ಲಿ ಹತ್ತತ್ರ ಒಂದು 1000 ಗ್ರಾಮ ಆಯಿತು.
ಹೌದು
1000 ಗ್ರಾಮದವರಿಗೆ ವ್ಯವಸ್ಥೆ ಆಯಿತು. ಅದರಿಂದ ನಮ್ಮ ರೈತರ ಜೀವನಾಡಿ ಕೃಷಿಕ, ಕೃಷಿಕನಿಗೆ ಬೆನ್ನೆಲುಬೇನಪ್ಪ, ರೈತನಿಗೆ ಬೇಕಾಗಿರೋದು ನಮಗೆ ಪವರು, ಬೇಸಿಕ್ಕು ನೀರು.
ಹೌದು ಬೇಸಿಕ್ ನೀಡ್ಸ್.
ಇದರಿಂದ ಅಂತರ್ಜಲ ಮಟ್ಟ ಜಾಸ್ತಿ ಆಯಿತು.
ಹೌದು,
ಅಂತರ್ಜಲ ಮಟ್ಟದಿಂದ ನಮ್ಮದು ಬರಡು ನಾಡಾಗಿತ್ತು ಚಿತ್ರದುರ್ಗ ಜಿಲ್ಲೆಯಲ್ಲಿ.
ಆಗಿತ್ತು ಸರ್. ಹೌದು, ಒಂದು ಕಾಲದಲ್ಲಿ ಆಗಿತ್ತು.
ಈಗ ನಮ್ಮ ಭರಮಸಾಗರದ ಸುತ್ತ ನೀವು ಎಲ್ಲೇ ನೋಡ್ರಿ ಅಡಿಕೆ ತೋಟಗಳಾಗಿದೆ. ಮೊದಲು ಅಡಿಕೆ ನಾಡು ಅಂತ ಚನ್ನಗಿರಿ ನಡೀತಿದ್ರು, ಮುಂದೆ ಒಂದು ದಿನ ಅಡಿಕೆ ನಾಡು ಅಂತ ಭರಮಸಾಗರವನ್ನು ಕರೆಯೋದ್ರ ಬಗ್ಗೆ ಯಾವುದೇ ಅನುಮಾನ ಬೇಡ.
ಚನ್ನಗಿರಿ ಇದ್ದು ಸರ್, ಯಾವ ಡೌಟು ಇಲ್ಲ.
ನೀವು ಎಲ್ಲೇ ನೋಡಿ, ಭರಮಸಾಗರ ಆಗಲಿ, ಜಗಳೂರು ತಾಲೂಕು ಆಗಲಿ, ಎಲ್ಲೇ ಹೋಗ್ರಿ, ಅಡಿಕೆ ನಾಡಾಗೋದ್ರಲ್ಲಿ ಈಗ ಸಾಧ್ಯ ಫುಲ್ ಕಂಪ್ಲೀಟಾಗಿ ಅಡಿಕೆ ನಾಡು ಅಂತಲೇ ನಾವು ಕರಿಬೋದು. ಯಾಕಂದರೆ ಯಾವ ಜಾಗನೂ ಖಾಲಿ ಇಲ್ಲ ಸರ್. ಪ್ರತಿಯೊಂದು ತೋಟ ಹೊಲಗಳು ಕೂಡ ಖಾಲಿ ಜಮೀನುಗಳು ಅಡಿಕೆ ಗಿಡ ಆಗಲಿ, ಇನ್ನೊಂದು ಕಮರ್ಷಿಯಲ್ ಕ್ರಾಪ್ಸು, ವಾಣಿಜ್ಯ ಬೆಳೆಗಳ ಕಡೆ ಗಮನ ಹರಿಸ್ತಿದ್ದಾವೆ.
ಮಹಾಮಂಟಪ ಬಂದು ಇಲ್ಲಿದೆ. ಮಹಾಮಂಟಪದ ಲೆಫ್ಟ್ ಸೈಡ್ ನೀವು ನೋಡ್ತಾ ಇರೋದು ಎಲ್ಲ ಒಂದು ಖಾಲಿ ಫೀಲ್ಡ್ ಇದೆ. ಇಲ್ಲೆಲ್ಲ ಸುಮಾರಷ್ಟು ಜಾತ್ರೆ ಆಗಿರ್ಬೋದು, ಜನ ನಿಲ್ಲೋಕ್ಕಾಗಿರ್ಬೋದು, ಜನ ನಿಲ್ಲಕ್ಕೇ ಇಷ್ಟು ಎಲ್ಲ ಜಾಗ ಬೇಕು. ಇದನ್ನು ಬಿಟ್ಟು ಮೇ ಬಿ ಹೊರಗಡೆಗೆ ನಿಮಗೆ ಜಾತ್ರೆ ಅದು ಇದು ಸಿಗ್ಬೋದು ಅಂತ ಅನಿಸುತ್ತೆ. ನೋಡ್ರಿ, ಆಲ್ರೆಡಿ ಅಲ್ಲೆಲ್ಲ ಒಂದು ಟೆಂಟ್ಗಳೆಲ್ಲ ಹಾಕಿದ್ದಾರೆ ಇಲ್ಲಿ ಕೆಲಸ ಮಾಡಲಿಕ್ಕೆ. ಆ ಕಡೆ ದೂರದಲ್ಲಿ ಏನೋ ಇಟ್ಟಿದ್ದಾರೆ, ಅದು ಜಾತ್ರೆಗೆ ಟೆಂಟ್ಗಳು ಅಂತ ಅನಿಸುತ್ತೆ. ಆಗ ಇದು ಬಂದುಬಿಟ್ಟು ಕೆಲವೊಂದು ಸ್ಪೋರ್ಟ್ಸ್ ಆಗಿರ್ಬೋದು, ಬೇರೆ ಬೇರೆ ಒಂದು ಆ್ಯಕ್ಟಿವಿಟೀಸ್ಗೆ ಯೂಸ್ ಮಾಡ್ತಾರೆ ಅನಿಸುತ್ತೆ. ಬನ್ನಿ ನೋಡೋಣ ಏನು ಆ್ಯಕ್ಟಿವಿಟೀಸ್ ಯೂಸ್ ಮಾಡ್ತಾರೆ ಅಂತೇಳಿ. ಸ್ನೇಹಿತರೆ, ವಾವ್, ಅದ್ಭುತ. ಖೋಖೋ ಒಂದು ಆಟನ ಇಲ್ಲಿ ಅಂಕಣನ ಒಂದು ಬಿಡಿಸಿದ್ದಾರೆ. ವೇದಿಕೆಯ ಬಲಭಾಗದಲ್ಲಿ ಖೋಖೋ ಆಡ್ಸೋಕ್ಕೆ ಎಲ್ಲ ಒಂದು ತಯಾರಿ ಮಾಡಿದ್ದಾರೆ. ಸ್ನೇಹಿತರೆ, ಓಕೆ, ಇದುವರೆಗೂ ಈ ಒಂದು ಎಲ್ಲ ಇನ್ಫಾರ್ಮೇಷನ್ನ ನಿಮಗೆ ತಿಳಿಸ್ಕೊಟ್ಟೆ. ಯಾರು ಇದುವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you, take care, bye.